ನಮಸ್ತೆ ಸ್ನೇಹಿತರೆ, ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತಿದ ಬಾಲರಾಮನ ವಿಗ್ರಹ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಜೊತೆಗೆ ಆ ಬಾಲರಾಮನ ವಿಗ್ರಹದ ಜೊತೆಗೆ ನಮ್ಮ ಕರ್ನಾಟಕದ ಮತ್ತೋರ್ವ ಶಿಲ್ಪಿ ಗಣೇಶ್ ಭಟ್ ಅವರ ವಿಗ್ರಹ ಕೂಡ ರಾಮ ಮಂದಿರದ ಮುಖ್ಯ ವಿಗ್ರಹವಾಗಿ ಆಯ್ಕೆಯಾಗುವ ಹಂತದಲ್ಲಿತ್ತು. ಅಂತಹ ಮೂರ್ತಿ ಕೆತ್ತಿದ ಗಣೇಶ್ ಭಟ್ ಅವರು ಕರ್ನಾಟಕದ ಯಾವ ಜಿಲ್ಲೆಯವರು ಅನ್ನೋದನ್ನು ನೋಡೋದಾದರೆ, ಗಣೇಶ್ ಭಟ್ ಅವರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿ ಮೂಲದ, ಪ್ರಸ್ತುತ ಬೆಂಗಳೂರಿನ ಬನಶಂಕರಿಯ ನಿವಾಸಿ. ಗಣೇಶ್ ಭಟ್ ಅವರು ದೇಶ ವಿದೇಶಗಳಲ್ಲಿ ಹಲವಾರು ಪ್ರಾತ್ಯಕ್ಷಿಕೆ ಶಿಬಿರಗಳನ್ನು ಸಂಯೋಜಿಸಿ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಶಿಲ್ಪಕಲೆಗೆ ಅವರ ಕೊಡುಗೆಯನ್ನು ಗಮನಿಸಿ ಅಯೋಧ್ಯೆಯ ಬಾಲರಾಮನ ವಿಗ್ರಹದ ರಚನೆಗೆ ಆಹ್ವಾನ ಬಂದಿತ್ತು. ಮುಖ್ಯ ದೇವಾಲಯಕ್ಕಾಗಿ ಕೆತ್ತಲಾದ ಮೂರು ಬಾಲರಾಮನ ವಿಗ್ರಹಗಳಲ್ಲಿ ಗಣೇಶ್ ಭಟ್ ಅವರು ಕೆತ್ತಿದ ಶಿಲ್ಪವೂ ಕೂಡ ಒಂದು. ನಿಸ್ಸಂಶಯವಾಗಿ ಇದೊಂದು ಅದ್ಭುತ ಶಿಲ್ಪ. ಪ್ರಭಾವಳಿಯ ಮೇಲಿನ ಭಾಗದಲ್ಲಿ ಕಮಲದ ಕಾಂಡದ ಸುಳಿಗಳ ಒಳಗೆ ದಶಾವತಾರಗಳನ್ನು ಇರಿಸಲಾಗಿದೆ. ಕೀರ್ತಿಮುಖವು ಮೇಲ್ಭಾಗವನ್ನು ಅಲಂಕರಿಸುತ್ತದೆ. ಸೂರ್ಯ ರಾಮನ ಮೇಲಿನ ಗಂಟಿನ ಒಳಗೆ ಕುಳಿತಿದ್ದಾನೆ. ಹನುಮಂತ ಮತ್ತು ಗರುಡ ಪಾರ್ಶ್ವ ದೇವತೆಗಳಾಗಿ ನಿಂತಿದ್ದಾರೆ. ಮುದ್ದು ಮುಖದ ಬಾಲರಾಮನ ರೂಪವು ಚಿಕ್ಕ ಹುಡುಗನನ್ನ ಹೇಗೆ ಹೋಲುತ್ತದೋ ಹಾಗೇ ಇದೆ. ಜೊತೆಗೆ ಅದು ಪ್ರಾಚೀನ ಭಾರತೀಯ ಕಲೆಯ ಪಾಂಡಿತ್ಯವಾಗಿದೆ. ಮುಖ ದೈವಿಕತೆಯ ಮುಗ್ಧ ನಗುವನ್ನು ಹೊಂದಿದೆ. ಈ ಕಲಾಕೃತಿಯಲ್ಲಿ ಯಾವುದೂ ಅಪೂರ್ಣವಲ್ಲ. ಅಯೋ ಅಯೋಧ್ಯೆಯ ಶ್ರೀರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಬಾಲರಾಮ ಮೂರ್ತಿಯ ಶಿಲ್ಪಿ ಮೈಸೂರಿನ ಅರುಣ್ ಯೋಗಿರಾಜ್ ಅವರ ಜೊತೆಗೆ ಗಣೇಶ್ ಭಟ್ ಅವರು ಕೂಡ ಅಷ್ಟೇ ಪ್ರಶಂಸೆಯನ್ನು ಹೊಂದಿದ್ದಾರೆ. ಇನ್ನು ಗಣೇಶ್ ಭಟ್ ಅವರು ಅಯೋಧ್ಯೆಯ ರಾಮ ಮಂದಿರಕ್ಕಾಗಿ ಕೆತ್ತನೆ ಮಾಡಿದ ಶ್ರೀರಾಮನ ವಿಗ್ರಹವನ್ನು ರಾಮನಗರದಲ್ಲಿ ಪ್ರತಿಷ್ಠಾಪನೆ ಮಾಡಲು ಮುಂದಾಗಿರುವ Congress M L A Iqbal Hussain ಅವರು ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ಗೆ ಪತ್ರ ಬರೆಯಲು ಮುಂದಾಗಿದ್ದಾರೆ. ಈಗ ಹೀಗಾಗಿ ಗಣೇಶ್ ಭಟ್ ಅವರು ಕೆತ್ತಿದ ರಾಮನ ವಿಗ್ರಹವನ್ನು ಕರ್ನಾಟಕದ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತಾ ಅಂತ ಕಾದು ನೋಡಬೇಕು. ಅಷ್ಟರ ಮಟ್ಟಿಗೆ ಈಗ ಶಿಲ್ಪಿ ಗಣೇಶ್ ಭಟ್ ಅವರು ಜನಪ್ರಿಯರಾಗಿದ್ದಾರೆ.
ಸರ್, ದಯವಿಟ್ಟು ಇವಾಗ ಹೆಂಗ್ ತಗೊಂಡ್ರೆ ಹಂಗೆ ತಗೊಳ್ಳಿ ಎಲ್ಲರೂ.